ನನಗೆ ಈ ಪುಸ್ತಕ ಓದುವಾಗ ಅಥವಾ TV ಅಥವಾ ಮೊಬೈಲ್ ನೋಡಬೇಕಾದ್ರೆ ಏನಾದರೂ ಕುರ್ಕುಲು ತಿನ್ನಬೇಕು ಅಂತ ಸಿಕ್ಕಾಪಟ್ಟೆ ಕ್ರೇವಿಂಗ್ಸ್ ಆಗ್ತಿರುತ್ತೆ. ಹಾಗೆಯೇ ಇವತ್ತು ನಾನು ಎಸ್.ಎಲ್. ಭೈರಪ್ಪ ಅವರ ಬಿತ್ತಿ ಪುಸ್ತಕ ಓದ್ತಾ ಇರಬೇಕಾದ್ರೂ ಹಾಗೆ ಅನ್ನಿಸ್ತು. ಅಂದ ಹಾಗೆ ಇದು ನಾನು ಓದಿದ ಪುಸ್ತಕ ಸೀರೀಸ್ನ ಮೂರನೇ ಪುಸ್ತಕ. ಮನೆಯಲ್ಲಿ ಏನಾದರೂ ಸ್ನ್ಯಾಕ್ಸ್ ಇದೆಯಾ ಅಂತ ಹುಡುಕಾಡ್ತಾ ಇರಬೇಕಾದ್ರೆ ಸ್ನ್ಯಾಕ್ಸ್ನ ಬದಲಿಗೆ ಕಣ್ಣಿಗೆ ಕಂಡಿದ್ದು ಈ ಬಾಳೆಕಾಯಿ. ಅದರಲ್ಲೂ ಚಿಪ್ಸ್ ಮಾಡೋದಕ್ಕೆ ಅಂತಲೇ ಇರುವಂತಹ ನೇಂದ್ರ ಬಾಳೆಕಾಯಿ ಮನೇಲಿತ್ತು. ಹಾಗಾಗಿ ಚಿಪ್ಸ್ ಮಾಡೇ ಬಿಡೋಣ ಅಂತ ತಯಾರಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ 4 ಬಾಳೆಕಾಯಿಗಳನ್ನು ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ಚಾಕುವಿನಿಂದ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಯಾಕಂದರೆ ನಮ್ಮ ಮನೇಲಿ ಸ್ಲೈಸರ್ ಇಲ್ಲ. ಅನಂತರ ಅದಕ್ಕೆ ಉಪ್ಪು ಮತ್ತು ಅರಿಶಿಣ ಪುಡಿ ಹಾಕಿದ ನೀರಿನಲ್ಲಿ ಒಂದು 5 ನಿಮಿಷ ನೆನೆ ಹಾಕಬೇಕು. ನಂತರ ಅದನ್ನು ಸೋಸಿ ನೀರು ಸಂಪೂರ್ಣವಾಗಿ ಆರಲು ಬಿಟ್ಟು ಡ್ರೈ ಆದ ನಂತರ ಕಾದಿರೋ ಎಣ್ಣೆಗಾಕಿ ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಬಿಸಿ ಆರಿದ ನಂತರ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ರೆ ತುಂಬ ದಿನದವರೆಗೂ ಬಳಸಬಹುದು.